ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಅಥವಾ ಮಧುಮೇಹ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಯಶಸ್ವಿ ಆಯುರ್ವೇದ ಚಿಕಿತ್ಸೆ ಹಾಗೂ ತ್ವರಿತ ಶೀಘ್ರವಾಗಿ ಆಯುರ್ವೇದ ಚಿಕಿತ್ಸೆಯ ಮುಖಾಂತರ ಸಂಪೂರ್ಣವಾಗಿ ಹತೋಟಿಗೆ ಬಂದಿರುವಂಥದ್ದನ್ನ ನಾವು ನೋಡ್ಬೋದು. ಫೆಬ್ರವರಿ 14ರಂದು ಸಕ್ಕರೆಯ ಮಟ್ಟ ಗ್ಲೂಕೋಸ್ ಲೆವೆಲ್ಲು 321 ಇದ್ದಿದ್ದು ಕೇವಲ ಒಂದು ವಾರದಲ್ಲಿ 176ಕ್ಕೆ ಯಶಸ್ವಿ ಆಯುರ್ವೇದ ಚಿಕಿತ್ಸೆ ಮತ್ತು ಜೀವನ ಶೈಲಿಯ ಬದಲಾವಣೆ ಹಾಗೂ ಆಯುರ್ವೇದದಲ್ಲಿ ತಿಳಿಸಿರುವಂತಹ ದಿನಚರ್ಯವನ್ನು ಫಾಲೋ ಮಾಡೋದ್ರ ಮುಖಾಂತರ ಕಡಿಮೆ ಆಗಿರೋದನ್ನು ನೀವು ನೋಡ್ಬೋದು. ಒಂದು ತಿಂಗಳ ಒಳಗಾಗಿ ಊಟಕ್ಕೆ ಮುಂಚೆ ಗ್ಲೂಕೋಸ್ ಲೆವೆಲ್ 321 ಇದ್ದಿದ್ದು ಬಹುತೇಕ ನಾರ್ಮಲ್ ಹತ್ತಿರ ಬಂದಿರುವಂಥದ್ದನ್ನು ನೀವು ನೋಡ್ಬೋದು. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದರೆ, ನೇರವಾಗಿ ಸಕ್ಕರೆ ರೋಗ ಅಥವಾ ಶುಗರ್ಗೆ ಸಂಬಂಧಪಟ್ಟ ಯಾವುದೇ ಔಷಧೋಪಚಾರ ಇಲ್ಲದೆ ಕೇವಲ ಆಯುರ್ವೇದದಲ್ಲಿ ತಿಳಿಸಿರುವಂತಹ ದಿನಚರಿ, ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳು ಹಾಗೂ ಆಯುರ್ವೇದದಲ್ಲಿ ತಿಳಿಸಿರುವಂಥ ಆಹಾರ ಪದ್ಧತಿ ಹಾಗೂ ಕೆಲವೇ ಕೆಲವು ಔಷಧಿಗಳ ಮೂಲಕ ಸಂಪೂರ್ಣವಾಗಿ ಹತೋಟಿಗೆ ಬಂದಿರುವಂಥದ್ದು. ಖಾಲಿ ಹೊಟ್ಟೆಯಲ್ಲಿ ಗ್ಲೂಕೋಸ್ನ ಮಟ್ಟ 321 ಇದ್ದಾಗ ಬಹುತೇಕ ಆಧುನಿಕ ಯುಗದಲ್ಲಿ ಇನ್ಸುಲಿನ್ನೇ ತಗೋಬೇಕು ಅಂತ ಹೇಳುವಂತಹ ವಾಡಿಕೆ ಇದೆ. ಆದರೆ ನಮ್ಮ ಜೀವನ ಶೈಲಿ ಹಾಗೂ ಆಹಾರ ಕ್ರಮ ಹಾಗೂ ನಮ್ಮ ವಿಹಾರಗಳಲ್ಲಿ, ದೈನಂದಿನ ವಿಹಾರಗಳಲ್ಲಿ ಆಯುರ್ವೇದವನ್ನು ಅಳವಡಿಸಿಕೊಳ್ಳೋದ್ರ ಮುಖಾಂತರ ಖಂಡಿತವಾಗಿಯೂ ಶುಗರ್ ಕಾಯಿಲೆ ಅಥವಾ ಸಕ್ಕರೆ ಕಾಯಿಲೆಯನ್ನು ಸಂಪೂರ್ಣವಾಗಿ ಹತೋಟಿಗೆ ತರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತೊಂದು ವಿಚಾರ ಅಂದರೆ, ನೀವು ಆಯುರ್ವೇದವನ್ನು ನಿಮ್ಮ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಲ್ಲಿ ನೀವು ಅಳವಡಿಸ್ಕೊಳ್ಳೋದ್ರಿಂದ ದಿನನಿತ್ಯ ಔಷಧಿ ಸೇವನೆ ಮಾಡುವಂಥದ್ದನ್ನು ಖಂಡಿತವಾಗಿಯೂ ತಪ್ಪಿಸಿ ಸಂಪೂರ್ಣವಾಗಿ ಯಾವುದೇ ಔಷಧವಿಲ್ಲದೆ ಹಾಗೆಯೇ ನಿಮ್ಮ ಸಕ್ಕರೆಯ ರೋಗವನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೊಳ್ಬೋದು. ಈ ವಿಡಿಯೋದಲ್ಲಿರುವಂತಹ ಕೆಲವು ಫೋಟೋಗಳನ್ನು ನೀವು ಗಮನಿಸ್ಬೋದು. ಸಂಪೂರ್ಣವಾಗಿ ಸಕ್ಕರೆ ರೋಗವನ್ನು ಯಶಸ್ವಿಯಾಗಿ ಮತ್ತು ಶೀಘ್ರವಾಗಿ ಹತೋಟಿಗೆ ತಂದಿರುವಂತಹ ಒಂದು ನಿದರ್ಶನವನ್ನು ನೀವಿಲ್ಲಿ ನೋಡ್ಬೋದು. ಇದೇ ರೀತಿ ನೀವು ಸಕ್ಕರೆ ರೋಗದಿಂದ ಬಳಲ್ತಾ ಇದ್ದರೆ ಅಥವಾ ಸಕ್ಕರೆ ರೋಗದ ಪ್ರಾರಂಭಿಕ ಹಂತದಲ್ಲಿದ್ದರೆ ಖಂಡಿತವಾಗಿಯೂ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಸಲಹೆ ಸೂಚನೆಯ ಅನುಸಾರ ಆಯುರ್ವೇದವನ್ನು ನೀವು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಖಂಡಿತವಾಗಿಯೂ ಈ ರೋಗದಿಂದ ನೀವು ಮುಕ್ತರಾಗಿ ಯಶಸ್ವಿಯಾಗಿ ಜೀವನ ಶೈಲಿಯನ್ನು ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ಜೀವಿಸಬಹುದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್ಸ್ AYUR YOGAM, Mysuru, 9036873917. ಸಂದರ್ಶನದ ಸಮಯ ಬೆಳಗ್ಗೆ 7ರಿಂದ 9 ಹಾಗೂ 10ರಿಂದ 2, ಸಂಜೆ 5ರಿಂದ 8:30. ಅನಿವಾರ್ಯ ಕಾರಣಗಳಿಂದ ಕ್ಲಿನಿಕ್ಗೆ ಬಂದು ತೋರಿಸಲು ಸಾಧ್ಯವಾಗದಂಥವರಿಗೆ ಮನೆ ಭೇಟಿ, ಹೋಮ್ ವಿಸಿಟ್ ವ್ಯವಸ್ಥೆ ಕೂಡ ಇದೆ. ಮನೆಯಲ್ಲೇ ನಾವೇ ಬಂದು ತಪಾಸಣೆಯನ್ನು ಮಾಡಿ ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಇದನ್ನು ಅವಶ್ಯಕತೆ ಇರುವವರು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ವಿನಂತಿ.